ಗದ್ಯ -6 ಹಬ್ಬಗಳು. ಈ ಪಾಠದ ಸಂಪೂರ್ಣವಾದ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ. ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಗೋಪಿ ಮನೆಯಲ್ಲಿ ಯಾರು ಯಾರು ಸೇರಿದ್ದರು? ಗೋಪಿ ಮನೆಯಲ್ಲಿ ತಾತ ಹಾಗೂ ಅವನ ಗೆಳೆಯರು ಸೇರಿದ್ದರು. ಮಕ್ಕಳಿಗೆ ದಾಸಪ್ಪ ತಾತನನ್ನು ಕಂಡರೆ ಬಲು ಪ್ರೀತಿ ಏಕೆ? ಮಕ್ಕಳಿಗೆ ಕಥೆಯನ್ನು ಹೇಳುತ್ತಿದ್ದರಿಂದ ಮಕ್ಕಳಿಗೆ ದಾಸಪ್ಪ ತಾತನನ್ನು ಕಂಡರೆ ಬಲು ಪ್ರೀತಿ. ಪ್ರಶ್ನೆ 3, ದೀಪ ಯಾವುದರ ಸಂಕೇತ? ದೀಪ ಜ್ಞಾನದ ಸಂಕೇತ. ಪ್ರಶ್ನೆ 4, ಸಾಂತಾಕ್ಲಾಸ್ ಮಕ್ಕಳಿಗೆ ಯಾವ ರೀತಿಯ ಖುಷಿ ನೀಡುತ್ತಾನೆ? ಮಕ್ಕಳಿಗೆ ಸಿಹಿ ತಂದು ಹಾಡುತ್ತಾನೆ, ಆಟ ಆಡಿಸುತ್ತಾನೆ. ಹೀಗೆ ಸಂಟಾಕ್ಲಾಸ್ ಮಕ್ಕಳಿಗೆ ಖುಷಿ ನೀಡುತ್ತಾನೆ. ಮುಂದಿನ ಪ್ರಶ್ನೆ 5, ಭಾರತದ ರಾಷ್ಟ್ರೀಯ ಹಬ್ಬಗಳು ಯಾವ್ಯಾವು? ಉತ್ತರ 5, ದಸರಾ, ಯುಗಾದಿ, ಸಂಕ್ರಾಂತಿ, ಗುಡ್ ಫ್ರೈಡೆ, ಈದ್ ಮಿಲಾದ್ ಇನ್ನು ಮುಂತಾದವು. ಮುಂದಿನ ಪ್ರಶ್ನೆ ಆ, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ದೀಪಾವಳಿ ಹಬ್ಬವನ್ನು ಹೇಗೆ ಆಚರಿಸುತ್ತಾರೆ? ಉತ್ತರ, ದೀಪಾವಳಿ ಹಬ್ಬದಲ್ಲಿ ಮನೆ ಸಿಂಗಾರ ಮಾಡುತ್ತಾರೆ, ತಣೆರು ತೋರಣ ಕಟ್ಟುತ್ತಾರೆ, ಬಗೆ ಬಗೆ ಆಕಾರದ ದೀಪಗಳನ್ನೆಲ್ಲ ಹಚ್ಚುತ್ತಾರೆ, ಲಕ್ಷ್ಮೀ ಪೂಜೆ ಮಾಡಿ ಪಟಾಕಿಗಳನ್ನು ಸಿಡಿಸುತ್ತಾರೆ. ಮುಂದಿನ ಪ್ರಶ್ನೆ 2, ರಂಜಾನ್ ಹಬ್ಬದ ವಿಶೇಷತೆಗಳೇನು? ಉತ್ತರ, ರಂಜಾನ್ ತಿಂಗಳು ಪವಿತ್ರ ತಿಂಗಳು. ಹಗಲು ಉಪವಾಸ ಮಾಡಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಸೂರ್ಯಾಸ್ತದ ನಂತರ ಊಟ ಮಾಡುತ್ತಾರೆ. ತಿಂಗಳ ನಂತರ ಚಂದ್ರ ಕಾಣಿಸಿದ ಮೇಲೆ ಈದ್ ಉಲ್ ಫಿತರ್ ಆಚರಿಸುತ್ತಾರೆ. ಬಡವರಿಗೆ ಬಟ್ಟೆ, ದವಸ ಧಾನ್ಯ ದಾನ ಮಾಡುತ್ತಾರೆ. ಮುಂದಿನ ಪ್ರಶ್ನೆ 3, ಕ್ರಿಸ್ಮಸ್ ಹಬ್ಬದ ವಿಶೇಷತೆಗಳೇನು? ಉತ್ತರ, ಕ್ರಿಸ್ಮಸ್ ಹಬ್ಬಕ್ಕೆ ಮನೆಯನ್ನು ಸಿಂಗರಿಸುತ್ತಾರೆ. ಮರಗಳಿಗೆ ದೀಪಗಳನ್ನೆಲ್ಲ ಹಾಕಿ ಸಿಂಗಾರ ಮಾಡುತ್ತಾರೆ. ಇದು ಯೇಸು ಕ್ರಿಸ್ತನ ಹುಟ್ಟುಹಬ್ಬ. ಕ್ರಿಸ್ಮಸ್ಗಾಗಿ ಸಂತಾಕ್ಲಾಸ್ ಮನೆಗೆ ಬರುತ್ತಾನೆ. ಮಕ್ಕಳಿಗೆ ಸಿಹಿ ತಿನಿಸು, ಹಾಡು ಹಾಡಿ ಆಟ ಆಡಿಸುತ್ತಾನೆ. ಮುಂದಿನ ಪ್ರಶ್ನೆ 4, ರಾಖಿ ಹಬ್ಬವನ್ನು ಹೇಗೆ ಆಚರಿಸಲಾಗುತ್ತದೆ? ಉತ್ತರ 4, ಅಣ್ಣ ತಮ್ಮರಿಗೆ ರಾಖಿಯನ್ನು ಕಟ್ಟುತ್ತಾರೆ, ಸಿಹಿಯನ್ನು ತಿನ್ನಿಸುತ್ತಾರೆ ಹಾಗೂ ಕಾಣಿಕೆಗಳನ್ನು ಪಡೆಯುತ್ತಾರೆ.
ಮುಂದಿನ ಪ್ರಶ್ನೆ, ಈ ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಯುಗಾದಿ ಆಚರಣೆ ಚೈತ್ರ ಶುದ್ಧ ಪಾಡ್ಯ. ಗಣರಾಜ್ಯ ದಿನಾಚರಣೆ ಜನವರಿ 26. ಸ್ವತಂತ್ರ ದಿನಾಚರಣೆ ಆಗಸ್ಟ್ 15. ಮಕ್ಕಳ ದಿನಾಚರಣೆ ನವೆಂಬರ್ 14. ಕ್ರಿಸ್ಮಸ್ ಆಚರಣೆ ಡಿಸೆಂಬರ್ 25. ಬಿಟ್ಟ ಸ್ಥಳಗಳನ್ನು ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ದೀಪಾವಳಿ ಹಬ್ಬದಲ್ಲಿ ಡ್ಯಾಶ್ ಪೂಜೆ ಮಾಡುತ್ತಾರೆ. ಉತ್ತರ, ಲಕ್ಷ್ಮೀ ಪೂಜೆ ಮಾಡುತ್ತಾರೆ. ಮುಂದಿನ ಪ್ರಶ್ನೆ, ರಾಖಿ ಹಬ್ಬದ ಉದ್ದೇಶ ಡ್ಯಾಶ್ ಬಾಂಧವ್ಯ ಗಟ್ಟಿಗೊಳಿಸುವುದು. ಅಣ್ಣ ತಂಗಿ. ಸಾಂತಾಕ್ಲಾಸ್ ತಾತ ಬರುವ ಹಬ್ಬ ಕ್ರಿಸ್ಮಸ್. ಈದ್ ಉಲ್ ಫಿತರ್ ಅನ್ನು ಡ್ಯಾಶ್ ಕಾಣಿಸಿದ ನಂತರ ಆಚರಿಸುತ್ತಾರೆ. ಚಂದ್ರ. ಶಿಕ್ಷಕರ ದಿನವನ್ನು ಡ್ಯಾಶ್ ಆಚರಿಸುತ್ತೇವೆ. ಸೆಪ್ಟೆಂಬರ್ 14. ಈ ಕೆಳಗಿನ ಖಾಲಿ ಅಂಕಣಗಳನ್ನು ತುಂಬಿರಿ. ಗಣರಾಜ್ಯ ಹಬ್ಬ ಜನವರಿ 26. ಅದರ ಮಹತ್ವ ಪ್ರಜಾಪ್ರಭುತ್ವವನ್ನು ಆಯ್ಕೆ ಮಾಡಿಕೊಂಡ ದಿನ. ಸ್ವತಂತ್ರ ಹಬ್ಬ ಆಗಸ್ಟ್ 15. ಈ ದಿನ ಸ್ವತಂತ್ರ ದಿನ. ಶಿಕ್ಷಕರ ದಿನಾಚರಣೆ ನವೆಂಬರ್ 14, ಜವಾಹರ್ಲಾಲ್ ನೆಹರು ರವರ ಜನ್ಮದಿನ. ಮಕ್ಕಳ ದಿನಾಚರಣೆ ಗಾಂಧಿ ಜಯಂತಿ ಅಕ್ಟೋಬರ್ 2, ಮಹಾತ್ಮ ಗಾಂಧೀಜಿಯವರ ಜನ್ಮದಿನ. ಏಪ್ರಿಲ್ 14 ಡಾಕ್ಟರ್ ಅಂಬೇಡ್ಕರ್ ಜಯಂತಿ. ಏಪ್ರಿಲ್ 14 ಅಂಬೇಡ್ಕರ್ ರವರ ಜನ್ಮದಿನ. ಭಾಷಾಭ್ಯಾಸ. ಕೆಳಗೆ ಕೊಟ್ಟಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. ತಳಿರು ತೋರಣ. ದೀಪಾವಳಿ ಹಬ್ಬದ ದಿನ ತಳಿರು ತೋರಣಗಳಿಂದ ಸಿಂಗರಿಸುತ್ತೇವೆ. ಸಂತೋಷ. ನನಗೆ ಗೆಳೆಯರೊಂದಿಗೆ ಆಟ ಆಡಲು ಸಂತೋಷವಾಗುತ್ತದೆ. ಸಿಂಗಾರ. ದೀಪಾವಳಿ ಹಬ್ಬದಂದು ಮನೆಯನ್ನು ದೀಪಗಳಿಂದ ಸಿಂಗರಿಸುತ್ತಾರೆ.
ದುಂಬಾಲು. ನಾವು ಆಟಿಕೆಗಳನ್ನು ಕೊಳ್ಳಲು ದುಂಬಾಲು ಬೀಳುತ್ತೇವೆ. ಖುಷಿಯೋ ಖುಷಿ. ನನಗೆ ಪ್ರವಾಸ ಹೋಗುವುದೆಂದರೆ ಖುಷಿಯೋ ಖುಷಿ. ಕೆಳಗೆ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಂತೋಷ, ದುಃಖ. ಹಗಲು, ರಾತ್ರಿ. ಸೂರ್ಯಾಸ್ತ, ಸೂರ್ಯೋದಯ. ಸ್ವತಂತ್ರ, ಪರತಂತ್ರ. ಪದಗಳ ಅರ್ಥ. ಅದ್ಧೂರಿ, ವೈಭವ. ವಠಾರ, ಸಣ್ಣ ಮನೆಗಳಿಗಿರುವ ಆವರಣ. ಸಂಕೇತ, ಸೂಚಕ, ಗುರುತು. ಹಿನ್ನೆಲೆ, ಪೂರ್ವಾಪರ. ದುಂಬಾಲು, ಬೆನ್ನು ಹತ್ತು ಹಿಂದೆ ಬೀಳು. ವರಾಂಡ, ಪಡಸಾಲೆ, ನಡುಮನೆ. ಸೂರ್ಯಾಸ್ತ, ಸೂರ್ಯ ಮುಳುಗುವುದು. ಗಮನಿಸಿ ತಿಳಿಯಿರಿ. ತಳಿರು ತೋರಣ, ಮಾವಿನ ಎಲೆಗಳಿಂದ ಬಾಗಿಲಿಗೆ ಕಟ್ಟಲು ಮಾಡಿದ ಹಾರ. ಸಿರ್ಕುರ್ಮ, ಶಾವಿಗೆಯಿಂದ ಮಾಡಿದ ಸಿಹಿ ಪಾಯಸ. ರಾಷ್ಟ್ರೀಯ ಹಬ್ಬಗಳು, ರಾಷ್ಟ್ರದಾದ್ಯಂತ ಆಚರಿಸುವ ಹಬ್ಬಗಳು. I hope ವಿದ್ಯಾರ್ಥಿಗಳಿಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಹಬ್ಬಗಳು ಪಾಠದ ಪ್ರಶ್ನೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಈ ದಿನಗಳ ಬಗ್ಗೆ, ಗಣರಾಜ್ಯೋತ್ಸವ, ಸ್ವಾತಂತ್ರ್ಯೋತ್ಸವ, ಶಿಕ್ಷಕರ ದಿನ, ಮಕ್ಕಳ ದಿನ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ಅಂಶಗಳಾಗಿವೆ. ಧನ್ಯವಾದಗಳು.